Hi friends, welcome back my YouTube channel. ಇವತ್ತು ಅಮೃತಧಾರೆ ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ಮನೆಯಲ್ಲಿ ಅಜ್ಜಿ ಕಾಣ್ತಿರಲ್ಲ, ಅಜ್ಜಿ ಕಾಣದೇ ಇರೋದಕ್ಕೂ ಜಯದೇವ್ಗೂ ಏನೋ ಲಿಂಕ್ ಇದೆ ಅಂದ್ಕೊಂಡು ಜಯದೇವ್ ಕಾರ್ ತೊಗೊಂಡು ಹೋಗ್ತಾನೆ. ಆವಾಗ ಶಕುನಿ ಮಾವ ಕಾರ್ನ ಫಾಲೋ ಮಾಡ್ಕೊಂಡು ಬರ್ತಾನೆ. ಫಾಲೋ ಮಾಡ್ಕೊಂಡು ಬಂದಾಗ ಅವನ ಡೌಟು ಸರಿ ಇರುತ್ತೆ. ಜಯದೇವು ಅಜ್ಜಿನ ಕಿಡ್ನಾಪ್ ಮಾಡಿ ಒಂದು ರೂಮಲ್ಲಿ ಕೂಡಾಕಿರ್ತಾಳೆ. ಸೊ ಅಲ್ಲಿ ಕೇಳಿಸ್ಕೊಳ್ತಾನೆ ಹೋಗಿ ಕಿಟಕಿಯಲ್ಲಿ ಅವ್ರು ಏನು ಮಾತಾಡ್ತಾರೆ ಅಂತ. ಅಜ್ಜಿ ಏನು ಮಾಡ್ತಾಯಿದೀಯ, ಯಾಕೆ ಶಾಕ್ ಆಗಿದೆಯಾ, ನಿನ್ನ ಆಸ್ತಿನೆಲ್ಲ ರಾತ್ರಿನೇ ನಾನು ಬರ್ಸ್ಕೊಂಡು ಆಯಿತು ಅಂತ ಹೇಳಿ ಜಯದೇವ್ ಹೇಳ್ತಾನೆ. ಈ ಮಾತು ಕೇಳಿ ಶಕುನಿ ಮಾಮಂಗೆ ತುಂಬ ಶಾಕ್ ಆಗುತ್ತೆ. ಜಯದೇವ್ ಇಂಥ ಅನಾಹುತ ಮಾಡಿಬಿಟ್ಟಿದ್ದಾನಲ್ಲ ಅಂತ ಹೇಳಿ ಇದನ್ನು ಫಸ್ಟು ಆನಂದ್ ಅವರಿಗೆ ಹೇಳಬೇಕು. ಆನಂದಿಂದ ಗೌತಮ್ಗೆ ವಿಷಯ ತಿಳಿಯುತ್ತೆ. ಸೊ ಈ ಆಸ್ತಿನೂ ಪೂರ್ತಿ ಲಪ್ಟಾಯಿಸ್ಬಿಡ್ತಾನೆ ಇವನು. ಯಾಕಂದರೆ ಇದ್ದಿರೋ ಆಸ್ತಿನೂ ಅಷ್ಟು ಸಾಲ ಮಾಡಿ ಅಷ್ಟು ಹಾಳು ಮಾಡಿದ್ದಾನೆ, ಈ ಆಸ್ತಿನೂ ಕಳ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಏನೇನು ಮಸಲತ್ತು ಮಾಡಿದ್ದಾನೆ ಎಲ್ಲ ವಿಷಯನೂ ಅಲ್ಲೇ ನಿಂತು ಕೇಳಿಸ್ಕೊಂಡು ಅಷ್ಟನ್ನು ವಿಷಯನ ಆಗ ಆನಂದಿಗೆ ಬೇಗ ಹೇಳಬೇಕು ಅಂತ ಹೋಗ್ತಾನೆ. ಇನ್ನೊಂದು ಕಡೆ ಭೂಮಿ ಬರ್ತಡೇ ಇರುತ್ತೆ. ಭೂಮಿ ಬರ್ತಡೇ ಇರ್ಬೇಕಾದ್ರೆ ಎಲ್ಲ ಸ್ಕೂಲಿಗೆ ಗೌತಮ್ ಕರ್ಕೊಂಡು ಹೋಗ್ಬೇಕಾದ್ರೆ ಮಕ್ಕಳು ಪ್ಲ್ಯಾನ್ ಮಾಡ್ತಾರೆ. ಅಪ್ಪ ಮಿಂಚು ಹೇಳ್ತಾಳೆ, ಅಪ್ಪ ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಮೇಡಮ್ದು ಬರ್ತಡೇ ಅಂತ. ಅಲ್ಲೇ ರೋಡ್ ಸೈಡ್ ಇರುವ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಭಟ್ರಿಗೆ ಗೊತ್ತಿರಲ್ಲ, ಅವ್ರ ಗಂಡ ಹೆಂಡತಿ ಅವ್ರ ಮಕ್ಕಳು ಅಂದ್ಕೊಂಡಿರ್ತಾರೆ. ಇದೇ ವಿಷಯ ಬೇಕಾಗಿರುತ್ತೆ ಮಕ್ಕಳಿಗೆ. ಸೊ ಮಿಂಚು ಮತ್ತು ಅಪ್ಪು ಒಂದು ಸೈಡ್ ಹೋಗ್ತಾರೆ. ಸೊ ಇವ್ರು ಏನು ಮಾಡ್ತಾರೆ ಅಂತ ನೋಡೋಣ ಅಂತೇಳಿ ಮಿಂಚು ಹೇಳ್ತಾಳೆ, ಪಾಪ ನಾವು ಒಂದು ಪ್ರದಕ್ಷಿಣೆ ಹಾಕೋ ಬರ್ತೀವಿ ಅಂತ ಹೇಳಿದಾಗ ಸರಿ ಮಕ್ಕಳೇ ಅಂತ. ಅಷ್ಟೊತ್ತಿಗೆ ಅಲ್ಲಿ ಪುರೋಹಿತರು ಬರ್ತಾರೆ. ಸೊ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ತೊಗೊಂಡು ಕುಂಕುಮ ಇಟ್ಕೊಳ್ಳಿ, ನಿಮ್ಮ ಹೆಂಡತಿಗೂ ಇಡಿ, ಗಂಡ ಇಡುವ ಕುಂಕುಮ ನಿಮಗೆ ದೀರ್ಘ ಸುಮಂಗಲಿ ಬರುತ್ತೆ, ನಿಮ್ಮ ಗಂಡನ ಆಯಸ್ಸು ಆಯಸ್ಸು ಎಲ್ಲ ಜಾಸ್ತಿ ಆಗುತ್ತೆ ಅಂತ. ಸೊ ಅದೇ ಪ್ರಕಾರ ಗೌತಮು ಹ ಭೂಮಿ ಹಣೆಗೆ ಕುಂಕುಮ ಇಡ್ತಾರೆ. ಇದನ್ನು ಕದ್ದು ಮಿಂಚು ಮತ್ತು ಅಪ್ಪು ನೋಡ್ತಾ ಇರ್ತಾರೆ. ತುಂಬ ಖುಷಿ ಆಗುತ್ತೆ. ಅವರ ಗುರಿ ಏನಂದರೆ ನಾವು ಅಪ್ಪ ಅಮ್ಮನ ಒಂದು ಮಾಡಬೇಕು ಅಂತ. ಏನೋ ಸಣ್ಣ ಕಾರಣಕ್ಕೆ ಇವರು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರು ಅಂದ್ಕೊಂಡಿರೋದು. ಬಟ್ ಮಕ್ಕಳಲ್ವ, ಅವರಿಗೇನೂ ಗೊತ್ತಿರಲ್ಲ. ಸೊ ಹಾಗಾಗಿ ಅವರು ಪ್ರತಿಯೊಂದು ಸನ್ನಿವೇಶವನ್ನು ಅವರು ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ, ಗೋ ಅಪ್ಪ ಅಮ್ಮನ ಒಂದು ಮಾಡಬೇಕು ಅಂತ. ಅದೇ ಪ್ರಕಾರ ಇವತ್ತು ಸ್ಕೂಲಿಗೆ ಹೋಗೋ ಟೈಮಲ್ಲಿ ದೇವಸ್ಥಾನದಲ್ಲಿ ಸೊ ಇವ್ರನ್ನ ಒಂದು ಮಾಡಬೇಕು ಅಂತ ಹೇಳಿ ಸೊ ಅವರು ಹತ್ತಿರ ಆದಷ್ಟು ಅವ್ರು ಒಂದಾಗ್ತಾರೆ ಅಂತ ಅವರ ಒಂದು ಕಲ್ಪನೆ. ಹಾಗಾಗಿ ಬರ್ತಾರೆ. ಅಲ್ಲಿ ಭಟ್ರು ಹೇಳ್ದಾಗೆ ಕುಂಕುಮನೂ ಇಡ್ತಾರೆ, ಹೂವು ಮುಡಿಸ್ತಾರೆ. ಸೊ ಇದೆಲ್ಲ ನೋಡಿದಾಗ ಸೊ ಭೂಮಿ ಮನಸ್ಸು ಚೇಂಜ್ ಆಗ್ತಾ ಇರ್ಬೋದು. ಪ್ರತಿಯೊಂದು ವಿಷಯನೂ ಅವಳು ಗೌತಮ್ ಹತ್ರ ಹೇಳ್ಕೊಂಡ್ರೆ ಸೊ ಎಲ್ಲ ಸಮಸ್ಯೆಗೂ ಬಗೆ ಹರಿಬೋದು ಅಂದ್ಕೊಳ್ತೀನಿ. ಸೊ ಇವತ್ತಿನ ಸಮಸ್ಯೆ ಇತ್ತು. Thank you.